ಒಂದು ಒಕ್ಕೂಟ ಮಾಡಿಕೊಂಡು ನಾವು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಒಂದು ನಮ್ಮ ನಡೆ ನೊಂದವರಿಗಾಗಿಗೋಸ್ಕರ ಮತ್ತು ದಲಿತ ಸಮುದಾಯದ ಎಲ್ಲ ಜನಾಂಗದ ತುಳಿತಕ್ಕೊಳಗಾದವ್ರಿಗೆ ನಾವು ನ್ಯಾಯವನ್ನು ದೊರಕಿಸ್ಕೊಡ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾವು ಇವತ್ತು ಪ್ರಾರಂಭ ಮಾಡಿದೆ. ಇದಕ್ಕೆ ಮುಂದೆ ನಾವು ಹೆಚ್ಚಿನ ಒಂದು ಒತ್ತು ಕೊಟ್ಟುಕೊಂಡು ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತಾ ನಮ್ಮ ಸಂಘಟನೆ ಮುನ್ನಡೆ ಹೋಗಲಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿ ನಾನು ಮುಗಿಸ್ತೇನೆ.
ನ್ಯಾಯ ಕೊಡಲಿಕ್ಕೆ ಹೋರಾಟ ಮಾಡಲಿಕ್ಕೆ ಒಂದು ಒಗ್ಗಟ್ಟನಾಗಿ ಹೋರಾಡ್ತೀವಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ.
ಜೈ ಹಿಂದ್. ಎಲ್ಲರಿಗೂ ನಾನು ಒಂದು ಧನ್ಯವಾದಗಳು ಹೇಳ್ತಾ, ಇವತ್ತು ಹೊಸದಾಗಿ ರಚನೆಯಾಗಿರುವಂಥ 9 ಸಂಘಟನೆಗಳು ಏನು ಡಿವೈಡ್ ಆಗಿದೋ ಇವತ್ತು ಒಂದಾಗಿ ಇವತ್ತು ಒಂದು ತಾಯಿ ಮಕ್ಕಳಂತಲೇ ನಾವು ಮುಂದೆ ಸಾಗಬೇಕು ಅಂತ ಹೇಳಿ ಎಲ್ಲ ಸಂಘಟನೆಗಳು ಒಂದಾಗಿದ್ದೀವಿ. ಇವತ್ತು ಎಲ್ಲ ಸಹಕಾರದೊಂದಿಗೆ ಇವತ್ತು ನಾವು ಮುನ್ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಜೈ ಭೀಮ್ ಹೇಳ್ತಾ ನನ್ನ ಮಾತು.
ನಮ್ಮ ನಡೆ ನೊಂದವರ ಕಡೆ ಎಂಬ ಸ್ಲೋಗನೊಂದಿಗೆ ಒಕ್ಕೂಟವನ್ನು ಕಾರ್ಯರೂಪಕ್ಕೆ ತಂದಿದ್ದು, 9 ಸಂಘಟನೆಗಳು ಸಹ ಸೇರಿ ಈ ಒಕ್ಕೂಟವನ್ನು ಮಾಡಿದ್ದು, ಮೊದಲನೇದಾಗಿ ಗೌರವಾಧ್ಯಕ್ಷರಾಗಿ ಸೋಮಶೇಖರ್ ಅವರು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹಾಗೂ ಅವರು ಗೌರವಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರಾಗಿ ಪಿ ಮಹಾದೇವರವರು ಛಲವಾದಿ ಮಹಾಸಭಾದ ವತಿಯಿಂದ, ಉಪಾಧ್ಯಕ್ಷರಾಗಿ ಸಿ.ಕೆ. ರಾಜಣ್ಣನವರು ಅಂಬೇಡ್ಕರ್ ಸೇನೆ ವತಿಯಿಂದ, ಕಾರ್ಯಾಧ್ಯಕ್ಷರು ಗಿರೀಶ್ ಅವರು ಭೀಮ್ ಆರ್ಮಿ ಸಂಘಟನೆ ವತಿಯಿಂದ, ಪ್ರಧಾನ ಕಾರ್ಯದರ್ಶಿಗಳು ಕಾಂತರಾಜ್ MK Ambedkar ಸ್ವಾಭಿಮಾನ ಸೇನೆ ವತಿಯಿಂದ, ಖಜಾಂಚಿಯಾಗಿ ಮಹಾದೇವ್ CS Madiga ಸಮುದಾಯ ಸಮನ್ವಯ ಸಮಿತಿ ಹೋರಾಟ ಸಮಿತಿಯಿಂದ, ಸಹ ಕಾರ್ಯದರ್ಶಿಯಾಗಿ ರಘುರವರು ಬೋವಿ ಸಮಾಜದಿಂದ, ಸಂಘಟನಾ ಕಾರ್ಯದರ್ಶಿಯಾಗಿ ಬೆಮ್ಮದಿ ಚಂದ್ರು ಅಂಬೇಡ್ಕರ್ ಸೇನೆಯಿಂದ, ಸಂಚಾಲಕರುಗಳಾಗಿ ಮಲ್ಲಣ್ಣ ಭೀಮ್ ಆರ್ಮಿ ಸೇನೆಯಿಂದ, ರಮಣಯ್ಯನವರು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯಿಂದ, ಪ್ರಕಾಶ್ ಈಚೂರವರು ಭೀಮ್ ಆರ್ಮಿ ಸೇನೆಯಿಂದ ಹಾಗೂ ಕಾಮರಾಜ್ ಅವರು ಭೀಮ್ ಆರ್ಮಿ ಸಂಘಟನೆಯಿಂದ ಹಾಗೂ HD Shivakumar ಅವರು ಕಿರ್ನಹಳ್ಳಿ ಹಾಗೂ ಸಂಘಟನಾ ಸಂಚಾಲಕರಾಗಿ ರೇವಣ್ಣ ಶಿವಣ್ಣರವರು ಬುಡಕಟ್ಟು ಜನಾಂಗದಿಂದ, ಸಹ ಸಂಚಾಲಕರಾಗಿ ಸುಭಾಷ್ ಅವರು ಹಿಂದುಳಿದ ಜನಾಂಗದಿಂದ ಇವರುಗಳನ್ನು ಆಯ್ಕೆ ಮಾಡಲಾಗಿದೆ.